ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಅರ್ಥ: ಪ್ರಶಾಂತವಾದ ರೂಪವುಳ್ಳವನು, ಆದಿಶೇಷನ ಮೇಲೆ ವಿರಮಿಸುವವನು, ನೀಲಮೇಘ ವರ್ಣದವನು, ತನ್ನ ನಾಭಿಯ ಮೇಲೆ ಕಮಲವನ್ನು ಹೊಂದಿರುವವನು, ಸುರರ ಅಧಿಪತಿಯೂ ವಿಶ್ವಕ್ಕೆ ಆಧಾರವೂ ಆಗಿರುವ ಅಪರಿಮಿತ ಅನಂತನಾದ ಮಹಾವಿಷ್ಣುವೇ, ಕಮಲದಂಥ ಕಣ್ಣುಗಳನ್ನು ಹೊಂದಿರುವ ನೀನು ಮಂಗಳಕರ ರೂಪದವನು, ಸರ್ವ ಭಯವನ್ನೂ ನಿವಾರಿಸುವ, ಸರ್ವಲೋಕಗಳಿಗೂ ಅಧಿಪತಿಯಾಗಿರುವ, ಯೋಗಿಗಳಿಗೆ ಧ್ಯಾನದಲ್ಲಿ ಪ್ರಾಪ್ತಿಯಾಗುವ ಲಕ್ಷ್ಮೀದೇವಿಯ ಪತಿಯಾದ ನಿನಗೆ ನನ್ನ ಪ್ರಣಾಮಗಳು.